ನೋಡಿ, ಮಾದಪ್ಪನ ಭಕ್ತಾದಿಗಳು ಸಾವಿರಾರು ಸಂಖ್ಯೆಯಲ್ಲಿ ನೋಡಿ ತಾಳೆ ಬೆಟ್ಟದಲ್ಲಿ ಪಾದಯಾತ್ರೆ ಭಕ್ತಾದಿಗಳು ನೋಡಿ ಸೇರ್ಕೊಂಡಿದ್ದಾರೆ. ಸೊ ನಿನ್ನೆ ತಾನೇ ಕೌದಳ್ಳಿ ಗ್ರಾಮದಲ್ಲಿದ್ರು ಪಾಪ. ಯಾವೂರಪ್ಪ? ಮಳವಳ್ಳಿ ಎಲ್ರುವೆ. ಓ ಸೂಪರ್. ನೋಡಿ ಪ್ರಸಾದದ ಒಂದು ವ್ಯವಸ್ಥೆ ನೋಡಿ ತಾಳೆ ಬೆಟ್ಟದಲ್ಲಿ. ನಮ್ಮ ಮಳವಳ್ಳಿ, ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನ ಮಾದಪ್ಪನ ಪಾದಯಾತ್ರೆ ಭಕ್ತಾದಿಗಳು ತಾಳು ಬೆಟ್ಟದಲ್ಲಿ ತಾವು ವೀಕ್ಷಣೆ ಮಾಡಿ ಒಂದು ವಿಡಿಯೋ ದೃಶ್ಯಗಳನ್ನು ಸೆರೆ ಹಿಡಿತೀನಿ ನಿಂತ್ಕೊಂಡು, ಯಾಕಂದ್ರೆ ಅವ್ರಿಗೂ ಖುಷಿಯಾಗುತ್ತೆ ಪಾಪ. ಪರವಾಗಿಲ್ಲ ಕಣ, ನಮ್ಮೂರು ಜನ ಪಾದಯಾತ್ರೆ ಬಂದಿದ್ದಾರೆ, ಎಲ್ಲವನ್ನು ವಿಡಿಯೋ ಮಾಡೋರೆ ಅಂತ. ಈ ವಿಡಿಯೋ ತೋರಿಸ್ತಕ್ಕಂಥ ಒಂದು ಬಹಳ ಮುಖ್ಯವಾದಂಥ ವಿಷಯ, ಒಂದು ಸಂದೇಶವನ್ನು ನೀಡ್ತೀನಿ ನೋಡಿ. ಈ ವಿಡಿಯೋದಲ್ಲಿ ಒಂದು ಮುಖ್ಯ ಸಂದೇಶವನ್ನು ನೀಡ್ತೀನಿ. ಸೊ ನೋಡಿ, ಈ ರೀತಿ ಪಾದಯಾತ್ರೆ ಭಕ್ತಾದಿಗಳು ಸೊ ತಾಳಬೆಟ್ಟದಲ್ಲಿ ಪ್ರಸಾದದ ವ್ಯವಸ್ಥೆಗಾಗಿ ಈ ರೀತಿ ಏನೋ ಪ್ರಸಾದ ಸೇವನೆಗೆ ಈ ರೀತಿ ಒಂದು ವ್ಯವಸ್ಥೆಯನ್ನ ಮಾಡ್ಕೊಂಡಿರ್ತಾರೆ. ತಾವು ಗಮನಿಸ್ತಾ ಇದ್ದೀರಾ. ಸೊ ಇದರ ಸಂಬಂಧಿತ ಒಂದು ಮುಖ್ಯ ಮಾಹಿತಿ ನೀಡ್ತೀನಿ, ಸ್ವಲ್ಪ ಮುಂದೆ ಹೊರಟಾಗ್ತೀನಿ.
ಸೊ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಪಾದಯಾತ್ರೆ ಮೂಲಕ ಆಗಮಿಸ್ತಕ್ಕಂಥ ಭಕ್ತಾದಿಗಳು ಪ್ರತಿ ವರ್ಷ ಪ್ರತಿ ವರ್ಷ ಇದೇ ತರಹ ವ್ಯವಸ್ಥೆಗಳನ್ನು ಮಾಡ್ಕೊಳ್ತಾರೆ. ಅರ್ಥ ಆಯ್ತಾ? ಇದೇ ಥರ ಪ್ರತಿ ವರ್ಷನೂ ನೋಡಿ ಇದೇ ಥರ ಎಲ್ಲಂದರಲ್ಲಿ ಕುಳಿತುಕೊಂಡು ಅವ್ರ ಪ್ರಸಾದ ಸೇವನೆ ಮಾಡೋದು, ಎಲ್ಲಂದರಲ್ಲಿ ಮಲ್ಕೊಳ್ಳೋದು, ಈ ರೀತಿ ನಡೀತದೆ. ಸೊ ದಯವಿಟ್ಟು ಮುಂದಿನ ದಿವಸ ನಾನು ಒಂದು ಸವಿನಯ ಮನವಿ ಮಾಡ್ಕೊಳ್ತೀನಿ. ಮುಂದಿನ ದಿವಸ ಈ ಒಂದು ತಾಳು ಬೆಟ್ಟ ಇರಬಹುದು ಅಥವಾ ಕೌದಳ್ಳಿ ಗ್ರಾಮ ಇರಬಹುದು, ಈ ಸ್ಥಳಗಳಲ್ಲಿ ಮಲೆ ಮಹದೇಶ್ವರನ ಪಾದಯಾತ್ರೆಯ ಭಕ್ತಾದಿಗಳಿಗೆ ಒಂದು ಸೂಕ್ತ ವ್ಯವಸ್ಥೆಗಳು ಅಂದರೆ ಶಾಶ್ವತವಾಗಿ, ಅರ್ಥ ಆಯ್ತಾ, ತಾತ್ಕಾಲಿಕವಾಗಲ್ಲ, ಶಾಶ್ವತವಾಗಿ ಸೂಕ್ತ ವ್ಯವಸ್ಥೆಗಳು, ಒಂದು ಸಭಾಂಗಣ ಇರ್ಬೋದು ಅಥವಾ ಒಂದು ಭವನ ಇರ್ಬೋದು, ಯಾವುದಾದ್ರೂ ಒಂದು ವ್ಯವಸ್ಥೆಗಳನ್ನು ಮಲೆ ಮಹದೇಶ್ವರನ ಭಕ್ತಾದಿಗಳು, ದಾನಿಗಳು, ವಿಶೇಷವಾಗಿ ದಾನಿಗಳು ತುಂಬ ಜನ ಬರ್ತಾರೆ. ಸೊ ದಾನಿಗಳಿರ್ಬೋದು, ಆಮೇಲೆ ಸರ್ಕಾರ ಇರ್ಬೋದು, ಈ ಒಂದು ಮಾದಪ್ಪನ ಪಾದಯಾತ್ರೆ ಭಕ್ತಾದಿಗಳಿಗೆ ಒಂದು ಸೂಕ್ತ ವ್ಯವಸ್ಥೆಗಳನ್ನು ಕಲ್ಪಿಸಿಕೊಟ್ರೆ ಒಳಿತು ಅಂತಕ್ಕಂಥ ಒಂದು ಸಂದೇಶವನ್ನು ನೀಡ್ತಾ ಇದ್ದೀನಿ. ಯಾಕಂದರೆ ಮುಂದಿನ ದಿವಸ ಏನಾಗುತ್ತೆ ಅಂದರೆ, ಬಹುಶಃ ನನ್ನ ಪ್ರಕಾರ ಆ ಯೋಜನೆಗಳು ಇದೆ ಅಂತ ಅಂದುಕೊಂಡಿದ್ದೀನಿ. ಯಾಕಂದರೆ ಈಗಾಗಲೇ ನಮ್ಮ ಕರ್ನಾಟಕ ಪ್ರವಾಸೋದ್ಯಮ ಇಲಾಖೆ ವತಿಯಿಂದ ಚಾಮರಾಜನಗರ ಜಿಲ್ಲೆ ಏನು ಈ ಒಂದು ಪ್ರವಾಸೋದ್ಯಮ ಇಲಾಖೆ ವತಿಯಿಂದ ಅಲ್ಲಲ್ಲೇ ಅಲ್ಲಲ್ಲೇ ಉಳಿದುಕೊಳ್ಳುವ ಒಂದು ವ್ಯವಸ್ಥೆ, ತಂಗುದಾಣಗಳ ಒಂದು ವ್ಯವಸ್ಥೆಯನ್ನ ಮಾಡಿದ್ದಾರೆ. ಎಲ್ಲೆಲ್ಲಿ ಗೊತ್ತಾ? ಮಲ್ಲೇನ್ಪುರ, ಅರ್ಥ ಆಯ್ತಾ? ಮಲ್ಲೇನ್ಪುರದ ಹಿಂದೆ, ಹಾಗೆ ಯಾವ್ದಪ್ಪ ಅದು ಏನೋ ಹೇಳ್ತಾರಪ್ಪ, ಎಲೆಮಾಳದಿಂದ ಪಕ್ಕದಲ್ಲಿ ಅಲ್ಲೊಂದು ಮಾಡಿದ್ದಾರೆ. ಹಾಗೆ ಸಿಂಗನಲ್ಲೂರು ಅಲ್ಲೂ ಸಹ ಮಾಡಿದ್ದಾರೆ. ಹಾಗೆ ಹೀಗೆ ರಸ್ತೆ ಉದ್ದಕ್ಕೂ ಪ್ರವಾಸೋದ್ಯಮ ಇಲಾಖೆ ವತಿಯಿಂದ ಅಲ್ಲಲ್ಲೇ ಉಳಿದುಕೊಳ್ಳುವ ಪಾದಯಾತ್ರೆ ಭಕ್ತಾದಿಗಳಿಗೆ ಉಳಿದುಕೊಳ್ಳುವ ಒಂದು ವ್ಯವಸ್ಥೆಗಳನ್ನ ಕಲ್ಪಿಸಿಕೊಟ್ಟಿರ್ತಾರೆ. ಸರ್, ಅರ್ಥ ಆಯ್ತಾ? ಇದು ದೊಡ್ಡ ಮಟ್ಟದಲ್ಲಿ ಕೌದಳ್ಳಿ ಗ್ರಾಮದಲ್ಲಿ ಆಗ್ಲೇಬೇಕು. ಯಾಕೆಂದ್ರೆ ಕೌದಳ್ಳಿ ಗ್ರಾಮದಲ್ಲಿ ಏನಕ್ಕೆ ನಿರೀಕ್ಷೆ ಮಾಡ್ತೀವಿ ಅಂದ್ರೆ, ಲಕ್ಷಾಂತರ ಜನ ಪಾದಯಾತ್ರೆ ಭಕ್ತಾದಿಗಳು ಆಗಮಿಸುವ ಸಂದರ್ಭದಲ್ಲಿ ಏನು ನಮ್ಮ ಮಹದೇಶ್ವರ ದೇವಸ್ಥಾನ ಏನಿದೆ ಅದರ ಹಿಂಭಾಗ ಅಲ್ಲಿ ಒಂದು ಹೈಸ್ಕೂಲ್ ಇದೆ. ಸೊ ಆ ಒಂದು ಮಹದೇಶ್ವರ ಪ್ರೌಢಶಾಲೆ ಅದು ಸಹ ಏನು ನಮ್ಮ ದೇವಸ್ಥಾನದ ಒಂದು ಸಾಲೂರು ಬೃಹನ್ ಮಠಕ್ಕೆ ಸೇರ್ಪಡೆಗೊಂಡಿದೆ. ಸೊ ಆ ಒಂದು ಸ್ಥಳದಲ್ಲಿ ಇರ್ಬೋದು ಅಥವಾ ಇನ್ನಿತರ ಎಲ್ಲಾದರೂ ಇರ್ಬೋದು, ಯಾವ್ದಾದ್ರು ಒಂದು ಸ್ಥಳವನ್ನು ಆಯ್ಕೆ ಮಾಡಿ ಒಂದು ಸೂಕ್ತ ಒಂದು ವ್ಯವಸ್ಥೆಗಳನ್ನು, ಉಳಿದುಕೊಳ್ಳುವ ವ್ಯವಸ್ಥೆಗಳು, ಸೂಕ್ತ ವ್ಯವಸ್ಥೆಗಳನ್ನು ಕಲ್ಪಿಸಿಕೊಟ್ರೆ ಒಳಿತು. ಅರ್ಥ ಆಯ್ತಾ? ಈ ಥರದ ಒಂದು ಆಲೋಚನೆಯನ್ನ ಮಾಡಿ ನನ್ನ ಒಂದು ಅನಿಸಿಕೆಯನ್ನು ವ್ಯಕ್ತಪಡಿಸಿರ್ತೇನೆ. ಸೊ ಇದರಲ್ಲಿ ತಪ್ಪು ನೆಪ್ಪುಗಳಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ದಯವಿಟ್ಟು ಭಕ್ತಾದಿಗಳು ನಾನು ಹೇಳಿರ್ತಕ್ಕಂಥದ್ದು ಸರಿನಾ ತಪ್ಪು ಅಂತಕ್ಕಂಥದ್ದನ್ನ ತಾವು ಸಹ ಒಮ್ಮೆ ಪರಿಗಣಿಸಿ ಅಂತ ಹೇಳ್ತಾ ಈ ವಿಡಿಯೋನ ಎಲ್ಲ ಪಾದಯಾತ್ರೆಯ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡಿರ್ತೀನಿ.